ನಮಸ್ಕಾರ gamers, welcome back to another video. So ಬರ್ರಿ ಗೈಸ್, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗಿದೆ. ಯಾಕಂದ್ರೆ ನಮ್ಮ ಕಡೆ ಅದಾಳ ನಮ್ಮ ಅಕ್ಕನ ಮಗಳ. ಸೊ ಆಕಿಗೆ ನಾ ಈಗ ಒತ್ತಿಗೆ ತೊಗೊಂಡೇನ್ರಿ ಗೈಸ್. ಇವತ್ತು ಫುಲ್ ನಮ್ಮ ಜೋಡಿನ ಇರ್ತಾಳ್ರಿ ಆಕಿ. ಯಾಕಂದ್ರೆ ನಾವು ಇವತ್ತು ಆಕಿನ ಜೋಡಿ ಗೇಮ್ ಪ್ಲೇ ಮಾಡತ್ತೀವಿ, ಅಂದ್ರೆ ಆಕಿನ ಬಂಡಲ್ ಹಾಕೊಂಡು ಗೇಮ್ ಪ್ಲೇ ಮಾಡತ್ತೀವಿ. ಸೊ ಬರ್ರಿ ಗೈಸ್, ಈಕಿನ ಹೆಸರು ಏನಪ್ಪಾ ಅಂದ್ರೆ the doll ಅಂತ್ರಿ ಗೈಸ್. ಸೊ ನಾ the doll ಜೋಡಿ ನಾವ್ ಇವತ್ತು ಫುಲ್ ಗೇಮ್ ಪ್ಲೇ ಮಾಡೋದಂತ. ಬಡ ಬಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಏನು ಏನು ಮಾಡ್ಬೇಕು ಮತ್ತೆ ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಪಡ ಪಡ ಬರ್ರಿ ಗೈಸ್, ಗೇಮ್ ಪ್ಲೇ ಸ್ಟಾರ್ಟ್ ಮಾಡೋದು. ಸೀಟ್ ಬೆಲ್ಟ್ ಹಾಕೋರಿ. ಬಾರ್ ಬಾ ಬಾರ್. ಓಹೋ, ಅಲ್ಲಿ ಇಲ್ಲಿ ಜೋಗಪ್ಪ, ತಗೋ ತಗೋ. ಅವ್ವ ಏನು ಬೇಕ ಈ ಮನೆ ಹೊಡೆದಲ್ ಬೇ ಅವಂಗ ಅಕ್ಕ ಅಂತ ನೋಡ. ಯವ್ವ ಯಪ್ಪ, ನನ್ನ ಮದ್ವೆ ಆಗೋ ಏ ಏನ್ ಮಾತಾಡತ್ತೀನ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ first kill already full red ನಂಬರ್ನ್ಯಾಗ ಚಡ್ಡಿ ಹರ್ದೇನ್ರಿ ಗೈಸ್ ಈ ಹುಡುಗ ಅದ. ಆದ್ರೆ ಮುಂದೆ ಭಾಳ ಜನ ಚೊಕ್ಕ ಅದಾರ್ರಿ ಗೈಸ್, ನಿಮ್ಗೆ ಗೊತ್ತಿಲ್ಲ. ಆದ್ರೆ ಮುಂದೆ ಭಾಳ ಜನ ಅದಾರ, ಭಾಳ ಹೊಲಸ ಭಾಳ ಖತರ್ನಾಕ್ ಪ್ಲೇಯರ್ಸ್ ಅದಾರ. ನಾನು ನೋಡ್ಕೊಂಡು ಆಡ್ತೀನಿ, ನೀವು ಎಲ್ಲರೂ ಡಬಲ್ ಟ್ಯಾಪ್ ಮಾಡ್ಕೊಂಡು ಆಡ್ರಿ ಗೈಸ್. ಇವತ್ತು ಏನ್ರಿ ಗೈಸ್, ಥಾಮ್ಸನ್ ಎಕ್ಸಾಮೇಟ್ ಚಾಲೆಂಜ್ ಮಾಡೋದೇನ್ರಿ ಗೈಸ್. ಅಂದ್ರೆ ಆ ಕಾಂಬಿನೇಷನ್, ಯಾಕಂದ್ರೆ ಥಾಮ್ಸನ್ ಭಾಳ ನಡ್ಸಿಲ್ಲ. ಅದಕ್ಕೆ ಇವತ್ತೇನಾಗ್ಲಿ ಗೈಸ್, ಎಕ್ಸಾಮೇಟ್ ಥಾಮ್ಸನ್ ಯಾಡ ನಡ್ಸೋಣ. ಬ್ಯಾರೆ ಗನ್ನ ಹಿಡಿಯೋಂಗಿಲ್ಲ, ಹಿಡಿದ್ರ ಹಿಡಿದ್ರ ನೋಡ್ ಮತ್ತ. ಅಷ್ಟ. ಬರ್ರಿ ಗೈಸ್, ಬರ್ರಿ ಗೈಸ್, ಇಲ್ಲಿ ನೋಡು ಈಗ ಈ ಕಡೆ. ಓ ಅಲ್ಲಿ ಓಡ್ ಹೊಂಟ ನೋಡು ಬಾಡ್ಯಾನ ಮಗನ. ಬಂದೆ ತಡಿಲಿ, ಬಂದೆ ಬಂದೆ, ತಡಿ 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 ತಡಿ. ಅಲ್ಲಿ ಹೋಗಿಂತ ಮೊದಲು ಇಲ್ಲಿಂದ ಎನಿಮಿ ನೋಡ್ಕೊಳ್ಳು. ನೋಡ್ರಿ ಅಲ್ಲಿ ಹೆಂಗ್ ಕಿತ್ತಾಡತ್ತಾವ ನೋಡ್ರಿ ಬಾಡ್ಯಾನ ಮಕ್ಕಳ. ಅವಂಗ ಬುದ್ಧಿ ಐತ್ ನೋಡು, ಬ್ಯಾಡ್ ಲವರ್. ಇನ್ನಲ್ಲ ಅವನ ನಿನ್ನ ಇಲ್ಲಿ ಬಾರೋ, ಇಲ್ಲಿ ನಾ ಹೊಡಿತೇನೆ. ಅವನ್ ಕಡೆ ಏನು ಹೊಡ್ತಾ ತಿಂತೀಯೋ, ನನ್ನ ಕಡೆ ತಿನ್ನಿಲ್ಲ. ನಾನ್ ನಿಂತಿದ್ದದಕ್ಕೋ ಹೊಡ್ಯಾಕಲ್ಲ, ಹೋಗಿ ಹೋಗಿ ಆ ಚಪ್ರಿ ಕಡೆ ಹೊಡ್ತಾ ತಿಂತೀಪ, ನನ್ನ ಕಡೆ ತಿನ್ನು. ನಾ ಅದೇನ ಇಲ್ಲಿ ಎದಕ್ ಬಂದೆ ನಾ ಇಲ್ಲಿ? ಅದು ನನ್ ಯಾರಿಗೆ ಕರ್ಕೊಂಬಂದೆ ಇದ್ದ ಡಾಲಿಗೆ ಕರ್ಕೊಂಬಂದೇನಪ್ಪ, ಮತ್ತೆ ಐತಿಲ್ಲದ. ಬರ್ರಿ ಗೈಸ್, ಇಲ್ಲಿ ನಮ್ಮ ಸೆಕೆಂಡ್ ಕಿಲ್ ಕಂಪೌಂಡ್ ಆತಿದ್ರಿ. 33 ಜನ ಇನ್ನು. ಅಬ್ಬಾ ಲಾಟ್ರಿ. ಇಲ್ಲಿ ಬರ್ರಿ ಗೈಸ್, ಪಡ ಪಡ ಲೂಟ್ ಹೊಡ್ಕೊಳ್ಳೋದು. ಮತ್ತೆ ಒಳಗೆ ಎಷ್ಟು ಜನ ಅದಾರ ಅಟ್ರಿಗೂ ಖಲಾಸ್ ಮಾಡ್ಬೇಕ್ರಿ ಗೈಸ್. ಟೈಮ್ ಇಲ್ಲ ನಮ್ಮ ಕಡೆ, ಒಟ್ಟ ಟೈಮ್ ಇಲ್ಲ. ಪಟ ಪಟ ಮುಗಿಸಿ ಮುಂದೆ ಕೆಲಸ ಭಾಳ ಅದಾವ ನಾನು. ಭಾಳ ಕೆಲಸ ಅದಾವ. ಆದ್ರೆ ಎನಿಮಿ ಇನ್ನೂ ಮುಗ್ದಿಲ್ರಿ ಗೈಸ್. ಮ್ಯಾಲ ಇನ್ನೊಬ್ಬ ಅದಾನ. ಓಹೋ ವಾ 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 ವಾ, ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ದಿಲ್ನ್ಯಾಗ ಆಲ್ರೆಡಿ ರಿವೈವ್ ನಡ್ದೈತಿ. ಆದ್ರೆ ನಾವು ಹೋಗುದಿಲ್ಲ ಅಲ್ಲಿ, ಯಾಕಂದ್ರೆ ಅವ್ರು ರಿವೈವ್ ಮಾಡ್ಲಿ. ಯಾಕಂದ್ರೆ ಬರೀ 35 ಜನ ಅದಾರ. ಅವ್ನ್ ಮಾಡ್ತಾ ಮಾಡ್ತಾ ಐತ ಅವ್ನ್ ಚಡ್ಡಿ ಹರಿತೇನೆ. ಹಿಂಗ ಮಾಡ್ಬೇಕವ, ಹಿಂಗ್ ಚಡ್ಡ್ಯಾಗ ಹಾಕ್ತೇನೆ ಸೂಜಿ. ಹಿಂಗ್ ಚಡ್ಡ್ಯಾಗ ಚುಚ್ಚಿ ಬಿಡೋದು ಅವ್ನ ಕುಂಡಿಗೆ. ಎಕ್ಸಾಮ್ ತಗೊಂಡೆ ಹೆಂಗ್ ಕುಡ್ತಿ, ಹೆಂಗ ಹೆಂಗಳ ಹೆಂಗಳ ಹಿಂಗ ಹಿಂಗ. ಅಯ್ಯೋ ಅಯ್ಯಯ್ಯೋ ಅವ್ವ ಯಪ್ಪ, ಶಾವ್ಗ್ಯಾನ ಮಜ್ಗಿ ರಿವೈವ್ ಮಾಡಕ್ ಕೊಟ್ಟೆ. ಆದ್ರೆ ಇವು ಏನು ಇವ ಅಬಾಬಾರು. ಅಯ್ಯೋ ಅಕ್ಕ ಬೇ ಜಿಗಿ ಬ್ಯಾಡ್ಲಿ ನಿಮ್ಮ ಅವನ ಏನ್ ಬಂದಿದೆ ಹೋಗೋದು ರೋಗ ಅಂತನ ಸುಮ್ ಬಿದ್ಕೋವೆ. ಅವ್ವ ಏನ್ ಮಗದಾರು ಇವ ಯಪ್ಪ. ಆ ಲೀ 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 ಜೋಕ್ಮಾರ ಬಿತ್ತ ನೋಡು, ಬಿತ್ತ ನೋಡು ಜೋಕ್ಮಾರ್ ಬಿಂದ. ಹಾ ಬಾ. ಓ ಅಯ್ಯೋ ಅಲ್ಲಿ ಲೀ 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 ರಾಜ್ ಸ್ಟಾರ್, ಅಲ್ಲಿ ಲೀ ರಾಜ್ ಸ್ಟಾರ್, ರಾಯ್ ಸ್ಟಾರ್ ಇನ್ ಮೊಮ್ಮಗನ ರಾಯ್ ಸ್ಟಾರ್ ಎಣ್ಣಿ ಬರ್ದಿದ್ದನ, ರಾಜ್ ಸ್ಟಾರ್ ಬರ್ದಂಗ ಅನ್ಸ್ತ ನನಗ. ಬರ್ರಿ ಗೈಸ್, ಇಲ್ಲಿ 41 ಜನ. ಅಬ್ಬಾ 41 ಜನ ಆದ್ರಿ ಗಾಯ್ಸ್. ಬರ್ರಿ ಇಲ್ಲಿ ನಮ್ ಥಾಮ್ಸನ್ ಮತ್ತೊಮ್ಮೆ ತಗೊಂಡಿಲ್ಲಿ ಥಾಮ್ಸನ್. ಬಟ್ ರಿವೈವ್ ಮಾಡಿದವ್ರು ಎಲ್ಲದಾರ.
ಆಹಾ, ತಡಿ ತಡಿ ಬೇಕಾ ಕಾಕ, ತಡಿ, ನೀ ಸೊಂಡಿ ತೋರ್ಸ, ನೀನ್ ಚೊಡ್ಡಿನ ಇರ್ತೀನ. ಆಹಾ, ತಡಿ ತಡಿ, ತಡದ್ರ ತಡಿಲಿ, ತಡದ್ರ ತಡಿ. ಯವ್ವ ಯವ್ವ, ಯಾರ್ಲಿ ಅವ ಮ್ಯಾಲ ಹತ್ತವ? ಯಪ್ಪ, ಈಗ ರಿವಾವಾಗಿಯೋ ಬಾಬಾ. ಅಲ್ಲಿ ಯಾರ್ದು ಲೂಟ್ ಸಿಕ್ತಾವ ನಿನಗೆ ಇಟ್ಲಗು? ಬಾಯ್ಲೆ ಬಾಯ್ಲೆ, ಓಯ್ ಓಯ್ ಓಯ್, ನನಗೆ ಹೊಡ್ಯಾತನಲ್ಲ ಇವ ಅವಾಗಿಂತ್ರ. ಯಪ್ಪ, ನಾನು ಅದೇನು ಮನ್ಸಾರ್ನಾಗ ಅದೇನಿ, ದನನ್ಯಾಗಿಲ್ಲ. ಸ್ವಲ್ಪ ಸಮಾಧಾನ ಹಿಡ್ಕೋ, ಹೀಲಾಗ ಕೊಡ. ಇಲ್ಲಿ ಬಾಯಿಲೆ ಮಾರು, ಇಲ್ಲಿ ಜೋಕುಮಾರ, ನಿನ್ ತಲಿ ತೋರ್ಸ. ಹಾ, ಹಿಂಗ್ ತೋರ್ಸ, ಏ ತೋರ್ಸ, ಏ ತೋರ್ಸ, ತಕ ಬ್ಯಾಡ್ ಲವರ್ ಇದ್ದ ಆಕ್ಚುಲಿ ಬ್ಯಾಡ್ ಲವರ್ ಅಂದ್ರೆ ನನ್ನ ಕಡೆಯಿಂದ ಬಂದು ಸಾಯ್ತಲ್ಲ, ನಿನಗೆ ಮೆಚ್ಬೇಕು, ಹೌದು ಅನ್ಬೇಕು ನಿನಗೆ. ನಿನಗೆ ನಾ ಎಲ್ಲಿಟ್ಟೆನ್ ಗೊತ್ತೇನ? ಅಲ್ಲಿ ಇಟ್ಟೆನ್ ನಾ ನಿನಗೆ. ಬರ್ರಿ ಗೈಸ್, ಇಲ್ಲೇ ನಮ್ದು ನಾಲ್ಕನೇ ಕಿಲ್ಲು ಕನ್ಫರ್ಮ್ ಆಗ್ಬೇಕಷ್ಟ. ನಾಲ್ಕನೇ ಕಿಲ್ಲು ಮಾಡಿಬಿಟ್ಟೇನಿ ಇಲ್ಲಿ. ಅದು ಟಾಪ್ ಟಾಪ್ ಹೆಡ್ ಶಾಟ್ ಹೊಡೆದ. ಬರ್ರಿ ಗೈಸ್, ಹಿಂಗೆ ನೆಕ್ಸ್ಟ್ ಎನಿಮಿ ಎಲ್ಲದಾರ ನೋಡ್ಕೊಂಡು, ಯಾಕಂದ್ರೆ ಎನಿಮಿ ನೋಡ್ಲಾರ್ದ ಗಪ್ ಕುಂತೆ ಅಂದ್ರೆ ಫಜೀತಿ ಆಕೈತಿ. ಸೊ ಎನಿಮಿ ಕಡೆ ಹೋಗೋನು. ಪಟ ಪಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಲಾಡಿರಿ ನಾಡದ ಬಿಡುದ, ನಾಡದ ಬಿಡಿನಿ. ಆದ್ರೆ ಈಗ ಸ್ಕ್ಯಾನರ್ನಾಗ ಒಂದು ಎನಿಮಿ ಸಿಕ್ಕಾನ್ರಿಪ್ಪ. ಆದ್ರ ಅವ್ನು ಎಲ್ಲಿ ಹತ್ತಾನೋ ಯಾರಿಗ್ ಗೊತ್ತವ. ಓ ಟುಂಗ್ ಟುಂಗ್ ಬಾಬಾ, ಟುಂಗ್ ಟುಂಗ್ ಸಾಹೋರ, ಅಯ್ಯೋ ಸಾಹೋರ, ನಿನ್ನ ಬುಲ್ಲೆ ಆಗ ನಿನ್ನ ನಿನ್ನ ಕಡ್ಡಿ ಪೈಲ್ವಾನ್ ಅದಿಯಲ್ಲೋ ಬಾಡ್ಯಾನ ಮಗನ. ಆ ಎಲ್ಲಿ ಕುಂತಿದ್ಯೋ? ನಿನಗೆ ಎಲ್ಲ ಸುತ್ತ ಬಂದೆ ಗೊತ್ತಾ? ಎಲ್ಲಿ ಮ್ಯಾಲ ಹತ್ಯಾನಂತ ಮ್ಯಾಲ ಹುಡ್ಕೊಂಡ್ ಬಂದೆ, ಅಲ್ಲಿ ಹೋಗಿ ಹುಡ್ಕೊಂಡ್ ಬಂದೆ ನಿನಗೆ. ಆ ಶಬರಿ ಚಿನಾಲ್ಕ ಇಲ್ಲಿ ನೋಡಿದ್ರೆ ಇಲ್ಲಿ ಮುಚ್ಕೊಂಡ್ ಕುಂತಿ ಅಲ್ಲಿ ಬಾಡ್ಯಾನ ಮಗನ. ಏ, ಒಟ್ಟಿಗೆ ಹೇಲ್ ತಿಂತೀರಿ ಇಲ್ಲಿ ನೀವು. ಅಲ್ಲಿ ಇಲ್ಲಿ ನೋಡು, ಅಲ್ಲಿ ಆ ಗಾಡಿ ತಗೊಂಡ್ ಬಂದ ಬಿಡುದೆ, ಬಂದ ಬಿಡುದೆ. ಎಲ್ಲಿ ಸ್ವಲ್ಪ ಸೌಂಡ್ ಆತಿಲ್ಲೋ ಬಂದ ಬಿಡುದೆ. ಅವ್ರು ನೀವು ಯಾವ ಊರು ನೀವು? ಸ್ವಲ್ಪ ಸಮಾಧಾನ ಹಿಡಿಬೇಕ. ಹಾ, ಇಲ್ಲಿ ಹೊಡ್ಯಾತನ K25 ಅಣ್ಣ, ಹೊಡಿಲಿ. ಹಾ, ಅವನು ಕಿಲ್ ಆದ್ಮೇಲೆ ನಾವು ಅವ್ನ್ ಹೊಡಿವ್ ನನ್ನದು ಒಟ್ಟು ಇಲ್ಲೇ ಇಲ್ಪ ನೋಡಿಲಿ. ಹಾ, ಅದ್ರಾಗ ಎಕ್ಸಾಮ್ ಏನ್ರಿ ಗಾಯ್ಸ್, 7-8 ಡ್ಯಾಮೇಜ್. ಏ ಎಕ್ಸಾಮ್ ಎಲ್ಲಿ ಹೇಳ್ ತಿನ್ನಿಸ್ತಿಲ್ಲ ನೀನನ್ನ. ಯಪ್ಪ, ನಾವ್ ಅಲ್ಲಿ ಮಾರಾಯ, ಹೋಗು, ಓಡು ಓಡು ಓಡಲೇ. ಸೊ ಗೈಸ್, ಅಲ್ಲಿಂದ ಈಗ ಸೀದಾ ಎಲ್ಲಿ ಬಂದನಪ್ಪ ಅಂದ್ರೆ ಪೋಚಿನೋಕಿಗೆ ಬಂದೇನೆ. ಯಾಕಂದ್ರೆ ನಮ್ಮ ಹಿಟ್ಲಿಸ್ಟ್ ಇಲ್ಲಿ ಕುಂತಾನ್ ಬಾಬಾ. ಹಿಟ್ಲಿಸ್ಟ್ ಮಾಡ್ಕೊಂಡೆ ಪೀಕ್ನಾಗ ಆ ಬಾಡ್ಯಾನ್ಕ ಗಾಡಿ ತೊಗೊಂಡು ಹೊಡಿದಾರಿ. ಅವ್ವ, ಯಾರು ಹೊಡೆದ್ರು? ಏ, ಮಾತಾಡತೇನಿಲ್ಲ ಇಲ್ಲಿ, ಮಾತಾಡತೇನಿಲ್ಲ. ಯಾರ್ಲೇವ ಶಬರಿ ಚಿನಾಲ್ಕ? ಅಲ್ಲಿ ಇಲ್ಲಿ ಬಿತ್ತ ನೋಡ ಹೆಡ್ ಶಾಟ್. ಆ ಉಡ್ಸ್ಬೇಕಾರಿರ್ಬೇಕಾಗಿತ್ತು. ಬಾರೋ ಜೋಕ್ಮಾರ. ಯಾರಪ್ಪ ಯಶಿ ತಮ್ಮ ಗಿತ್ತು ಗಿತ್ತು ಪಕಡಾಗ ಇಡ್ತಾನ ಮತ್ ಹೇಳತ್ತ ನೋಡಿ. ಏ ಬಾಲಿಲಿ ಬಾಲಿ, ಶಬರಿ ಚಿನಾಲ್ಗೆ ಮಾತಾಡತೇನಿಲ್ಲ. ಓ ಓಹೋ ಓ ಬಾ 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 ರೇ ಕಡ್ಡಿ ಪರಿಚಯ. ಏ ಬಾರ್ಲಿ ಮಾರಾಯ, ನೀ ಯಾವಲೇ ಮಾರಾಯವ? ಏ ಬರ್ತಿಲ್ಲ ನೀ? ಇನ್ ನಾನ ಬರ್ಬೇಕಾ ನಿನ್ ಕಡೆ? ನಾ ಅಲ್ಲಿ ಇಲ್ಲಿ ಓ ಲಿ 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 ಬಾ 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 MP40 ಬಾ ಬಾ, ಏನ್ ನಡೆಸ್ತೀವೋ ಬಾ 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 ಬಾ. ಅರ್ಣವ್, ಮನಿಗ್ ಹೋಗಿ ಮಕ್ಕೊಲಿ ಅರ್ಣವ್ ಬಾಡ್ಯಾನ ಮಗನ. ಏನ್ ತಿನ್ನಾಕ ಹೋಗಿ ಎಲ್ರ? ಆ ಏನಂತ MP40 ಇಟ್ಕೊಂಡು ಥಾಮ್ಸನ್ ತಾವು ಕೊಡಿಲ್ಲ ಏನ್ ಹೇಳ್ ತಿಂತೀರೋ ನೀವು? ಆ ಹತ್ ಏನ್ ಆಡ್ತೀರೋ ಗೇಮ್ ನೀವು? ನನ್ನ ನೋಡಿ ಕಲಿಬೇಕು ನೀವು ಗೇಮ್ ಹೆಂಗ್ ಆಡ್ಬೇಕಂತ. ಬರ್ರಿ ಇಲ್ಲಿ ನಮ್ದು ನೋಡ್ತಾ ನೋಡ್ದಾಗ ಎಷ್ಟು ಕಿಲ್ ಆತು? 7 ಕಿಲ್. ಅಯ್ಯೋ, ಇನ್ನು 15 ಜನ ಅದಾರಲ್ಲೋ. ಕಿಲ್ ಜಾಸ್ತಿ ಆಕೈತಿ ಇಲ್ಲೋ ಮಾರ. ಇನ್ನೊಂದ್ ಐದಾರು ಕಿಲ್ ಆಕಾವ್ ಇಲ್ಲೋ. ಪುಣ್ಯಕ್ಕ ಅವ್ನು ಏನ್ ಆಕೇತೋರಿ ಈಗ? ಕಿಲ್ಲ ಜಾಸ್ತಿ ಮಾಡಕ್ ಬರತಿಲ್ರಿ. ಅದೇನು 35 ಬಿಡು ಕಿಲ್ ಮಾಡಿ ಬಿಡೋ ಬಿಟ್ಟೇನು ಅವಾಗಿಂತ್ರ ಕಿಲ್ಲ ಅವನು ಜಾಸ್ತಿ ಸರಿಯಾಕ ಬರತಿಲ್ಲೋ. ಯವ್ವ ಯವ್ವ, ಯಾರು ಅವ? ಅಲ್ಲ ಅಲ್ಲ, ನಿಮ್ಮ ಅವನ ಇಲ್ಲಿ ರಿವೈವ್ ಮಾಡತ್ತಿ ದಿಲ್ನ್ಯಾಗ ಕುಂತ, ದಿಲ್ನ್ಯಾಗ ಕುಂತ ರಿವೈವ್ ಮಾಡ್ಕೊಂಡ ನನಗೆ ಹೊಡ್ಯಾತಿ. ಹಾ ಅಲ್ಲ ಶಬೀರ್ ಚಿನಾಲ್ಕ, ಬಾಲೇಲಿ ಹೊರಗೆ ಬಾಲೆ, ಏ ಬಾಲೇಲಿ ಹೊರಗೆ ಬಾ, ಏ ಬಾ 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 ಬಾ. ನೀ ಬಂದ್ರ ಬಾರು ಜೋಕ್ಮಾರ ಬಾರು. ನನ್ ಬಾಂಬಿಂಗ್ ಎಷ್ಟು ಎಕ್ಸ್ಪರ್ಟ್ ಐತಿ ತಗೋ. ಒಂದು ಡ್ಯಾಮೇಜ್ ಬೀಳಿಲ್ಲ ಬಾಳನ್ ಮಗ. ಬರ್ರಿ ಗೈಸ್. ಓ ಹೊಡಿದ ಹೊಡಿದ ಹೊಡಿದ, ಹೆಟ್ ಹೆಟ್ ಹೆಟ್. ಅಯ್ಯೋ ಅಲ್ಲೋ ಬೈ ನಿಮಿ. ಓಕೆ ಓಕೆ, ಇವಂಗ್ ಬಿತ್ತ, ಇವಂಗ್ ಬಿಡು ಇವಂಗ್ ಬಿಡು, ಅವ್ನ್ ತಗೊಂಡ್ ಬರ್ರಿ ಗೈಸ್, ಅವ್ನ್ ತಗೊಂಡ್ ಬರ್ರಿ. OP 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 ಬಿತ್ತು ಬಾರು. ಯಾರ ಪ್ರದೀಪ? ಏ ಏನ್ ಮಾಡ್ದ ಇವ? ಬ್ರೋ ಕಿಲ್ಲು ಬ್ರೋ ಬ್ರೋ, ಏ ಭಾಯ್ ಕಿಲ್ಲು ಭಾಯ್, ಭಾಯ್ ಲೇ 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 ಭಾಯ್ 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 ಕಿಲ್ ಕೊಡು ಯಪ್ಪ ಪ್ಲೀಸ್ ಬಾಯ್ ಕಿಲ್ಲು ಬಾಯ್ ಬಾಯ್. ಆಹಾ ಈಗ ಸುಕೂನ್, ಮನ್ಸಿಗೆ ಭಾಳ ಆನಂದ ಆತ್ ನೋಡಪ್ಪ. ಈಗ ನೀ ಬಾರಪ್ಪ, ಈಗ ನೀ ಬಾರಪ್ಪ, ನಿನ್ನ ಚಡ್ಡಿ ಯಾರ್ಯಾಕ ನಾ ನಿಂತೇನಿ ಯಪ್ಪ, ಎಲ್ಲಿ ಹೋಗ್ಬೇಡಪ್ಪ, ನಾ ಇಲ್ಲೇ ಅದೇನಪ್ಪ. ಬರ್ರಿ ಗೈಸ್, ಇಲ್ಲೇ ನಮ್ದು 8 ಕಿಲ್ ಆಗೈತಿ, ಇನ್ನು 15 ಜನ ಅದಾರ. ಯಾರು ಯಾರಿಗೆ ಹೊಡಿತಾರ ಭೂಯ ಆಕೈತಿಲ್ಲೋ ನೋಡೋಣ್ರಿ ಗೈಸ್. ಬಡ ಬಡ ಇಲ್ಲಿ ಮುಂದಿನಾವ್ ಎಲ್ಲಿ ಹೋದಾರಿ ಗೈಸ್, ಕಲ್ ಕಡಿದ್ದಾವ್ ಎಲ್ಲಿ ಓಡೋದ ಹೋದ ಗೊತ್ತಿಲ್ಲ, ನಾವ್ ಎಲ್ಲಿ ಓಡೋದ ಗೊತ್ತಿಲ್ಲ. ಬಟ್ ನಾವೀಗ ಝೋನಿಗೆ ಹೋಗ್ಬೇಕಾಗೈತಿ, ಅದಕ್ಕೆ ನಾವು ಸೇಫ್ ಆಡ್ಬೇಕು. ಸೇಫ್ ಆಡ್ಲಿಲ್ಲ ಅಂದ್ರೆ ಆಗುದಿಲ್ಲ. ಅವೇ ಇಲ್ಲೇ ಕುಂತಿಯಲ್ಲೋ ಬಾಡ್ಯಾನ ಮಗನ, ಹೇಳ್ರ ಹೇಳ್ಬೇಕಿಲ್ಲ. ಆಹಾ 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 ಓಹೋ ಆ ತಗೋ ಬಾ ಬಾ ಎಡ್ಜೋ ಅವ್ವ. ಹೌದು ಸ್ನೈಪರ್ ಯಾರು ಅವ ಅಲ್ಲಿ ಅಡಿಸಿಗೆ ಯಾರ್ಲೇ ನೀ? ಏ ಬಾಡ್ಯಾನ ಮಗನ ಯಾನ ಮನೆ ಹೊಡ್ದಿಲ್ಲ. ಏ ನನ್ ಕಿಲ್ ಕೊಡು ನಿಮ್ಮ ಅವನ. ಕಿಲ್ ಕಿಲ್ ನೋಡಿ, ಕಿಲ್ ರಿವೈವ್ ಮಾಡಕ್ ಬರ್ತೀಯ ಅಲ್ಲಿಂತ್ರ ಜಿಗದ. ಅಲ್ಲ ಅಲ್ಲ ಶಬರ್ ಚಿನ್ನಲ್ಕ ಬಾಲಿಲಿ ಬಾಲಿಲಿ ಇಲ್ಲ ಬಾಲಿಲಿ ತಗೋ ಬಾ ತಗೋ ತಗೋ ಬಾರೋ ಶಬೀರ್ ಚಿನಾಲ್ಕ. ಏನಂತಕೊಂಡಿ? ಅಯ್ಯೋ ಯಾರ್ದಾರ ಹೇಳ ಮೈಯಾಗ ದಿ ಡಾಲ್ ಅಕ್ಕನ್ ಮಗಳ. ಅಕ್ಕಿನ ಮುಂದ್ ಶೋ ಆಫ್ ಮಾಡ್ಲಿಲ್ಲ ಅಂದ್ರೆ ಯಾರ ಮುಂದ್ ಮಾಡ್ಬೇಕು ಜೋಕ್ಮಾರ? ಇಲ್ಲಿ ನೋಡ್ತಾ ನೋಡ್ತಾ 10 ಕಿಲ್ ಆತ್ನಂದ ಬರೋಬ್ಬರಿ. ಇನ್ನು 6 ಜನ ಅದಾರಿ ಗೈಸ್. 6 ಜನ ಕಿಲ್ ಎಷ್ಟ್ ಆಕಿತ್ತು ಯಾರಿಗ್ ಗೊತ್ತ್ರಿ ಗೈಸ್. ಒಟ್ 10 ಕಿಲ್ ಅಂತೂ ಕನ್ಫರ್ಮ್ ಆತ. Let's go. ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ ಗೈಸ್, ಕೆಲವೇ ಕೆಲವು ಕ್ಷಣಗಳಲ್ಲಿ ಈಗ ಲಾಸ್ಟ್ ಝೋನ್ ಬರ್ತೈತೆ. ಬಟ್ ಇಲ್ಲಿ ನಾಯಿ ಆಡ್ದಂಗ ಆಡತ್ತಾರ ಇವ್ರ. ಏ ಯಾವ ಊರ್ ನಾಯಿ ರೋ? ಕಿಲ್ ಚೋರಿ ಕಿಲ್ ಚೋರಿ ಬ್ರೋ ಪ್ಲೀಸ್ ಬ್ರೋ. ಯಪ್ಪ ಯವ್ವ ಏ ಬೈ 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 ಅವ್ವ ಅಯ್ಯಮ್ಮ ರೇ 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 ಅವ್ವ ಝೋನ್ ಬಂತು. ಏ ಏ ಹೋಗ್ಲೇ ಮನೆಗೆ ಹೋಗ್ರೆ ಅವ್ವ ಯಮ್ಮ ಅವ್ವ. ಯಾರಪ್ಪ ಇವ? ವಿರಾಟ್ ಭಾಯಿ. ಯಾ ವಿರಾಟೋ ನೀ ಭಾಯ್? ಕೊಹ್ಲಿ ಓ ಕೊಹ್ಲಿ ಓ ಏನು ಭಾಯ್ ನೀ? ಯಾ ಕೋಳಿ ಓ ನೀ? ಯಾ ಫಾರ್ಮ್ ನಿಂದು ನಿನ್ನ ಅವನ ಯಾ ನಮನಿ ಹೊಡಿದಿ ಅದ? ಆ 4 ಲೆವೆಲ್ ವೆಸ್ಟ್ ಇಟ್ಕೊಂಬಂದ್ ಅಟ್ಟ ಹೊಡಿಯೋದು. ಬಾಬಾ ಆಯ್ತು, ಲಾಸ್ಟ್ ಝೋನ್ ಬಂದೈತ್ರಿ. ದಗ್ ದಗ್ ಅನ್ನತೈತಿ. ಬರೀ 3 ಜನ ಅದಾರ. ಮೂರಕ್ಕೂ ಹೊಡೆದ್ರ ಮಸ್ತ್ ಆಕೈತ್ರಿ ಗೈಸ್. 14 ಜನ 14 ಕಿಲ್ ಆಕೈತಿ. ಓಹೋ ಇಲ್ಲೇ ಅದೇನು ಇಲ್ಲೇ ಅದೇನು ಜೋಕ್ಮಾರ. ಓಪಿ ಕಿಂಗ ಹೋಗ ಓಪಿ ಕಿಂಗ್ ಅಲ್ಲಿ ಇಲ್ಲಿ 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 ಸಮೀರ್ ಬ್ರೋ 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 ಏನ್ ಬ್ರೋ ಎಲ್ಲ OP king OP Sameer.
ಇನ್ನು ಒಪ್ಪಿ ತಗೊಂಡು ಮಡಿಚ್ ಕುಂಡ್ಯಾಗ ಹಾಕೋರಿ ಅದು ಒಪ್ಪಿ. ಏನು ಬಂದಿದ್ದು ನಿಮಗೆ ಹೋಗುದು ಬ್ಯಾನಿ. ಬರ್ರಿ ಗೈಸ್, ಲಾಸ್ಟ್ ಒಬ್ಬನ ಅದಾನ, ಅವ್ನ್ ಹೊಡೆದ್ ಭುಯ್ಯ ಮಾಡು ಬರ್ರಿ, ಪಟ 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 ಬರ್ರಿ. ಸೊ ಗೈಸ್, ಲಾಸ್ಟ್ ಬಂದೇನ್ರಿಪ್ಪ. ಆದ್ರ ಆ ಎನಿಮಿ ಬಹಳ ನಮಗ ಎಲ್ಲಿ ಅದಾನಂತ ಮಿಸ್ಕ್ಯಾಡಕತ್ತಿಲ್ಲ ನೋಡ್ರಿ, ಬರೀ ಮಿಸ್ಕ್ಯಾಡಕತ್ತಿಲ್ಲ ಅವ. ಹಿಂಗಂದ್ರೆ ಹೆಂಗ್ರಿ ಗೈಸ್? ಸ್ಪಾಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಐತ್ರಿ ಗೈಸ್. ಸ್ಪಾಟ್ ಮಾಡ್ಲಿಲ್ಲ ಅಂದ್ರೆ ಎಲ್ಲರೂ ಒಂದು ಹೆಡ್ ಶಾಟ್ ಕೊಟ್ಟ ಅಂದ್ರೆ ವಿಡಿಯೋ ಭಾಳ ಖರಾಬ್ ಆಕೈತ್ರಿ ಗೈಸ್. ಆ ಹಾ, ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲ ಇಲ್ಲ ಇಲ್ಲ, ಸಿಕ್ಕ ಸಿಕ್ಕ ಸಿಕ್ಕ, ಬಿಡು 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 ಬಿಟ್ಟು ಬಿಡ ಬಿಟ್ಟ ಬಿಡ ಅವಂಗ, ಅವನ ಅವನ್ ಬಿಟ್ಟ ಬಿಡ ಅವಂಗ. ತಗೋ ಬಾರೋ ಜೋಕ್ ಮಾರ. ಸಮಾಧಾನ ಸಮಾಧಾನ ಸಮಾಧಾನ. ಇತೋಗ ಬಾ ಬಾ. ಇದು 14 ಕಿಲೋ ಬುಯ್ಯ. ಯಪ್ಪ ಯಪ್ಪ, ಎಲ್ಲೋ ಓಕೆ ಅಂತ ತಿಳ್ಕೊಂಡಿದ್ದೆ, ಬಟ್ ಆತ್ ಸಕ್ಸಸ್ಫುಲಿ ಬುಯ್ಯ. 73+ ತಗೋ, 14 ಕಿಲ್, ಅದು ಹೀರೋಯಿಕ್ ಲಾಬಿ. ಬಾ, ವಿಡಿಯೋ ಇಷ್ಟ ಆಗೈತೆ ತಿಳ್ಕೊಂಡಿದ್ ಗೈಸ್. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಓಕೆ, ಹೀರೋಯಿಕ್ ವಾ, ಎಲ್ಲಿದು ಹೀರೋಯಿಕ್ ಎಲ್ಲಿಗೆ ಬಂದೆ ನೋಡು ಮಾರ್ರೆ, ಸತ್ಯಾನಾಶ ಆಕಿತಿಗಿ ಸೋತ್ ಗೆದ್ದಿದ್ದಾರೆ. ಬರ್ರಿ, ಸಿಗೋ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ಕನ್ನಡ ವಿಡಿಯೋ. Thanks watching. Jai Karnataka. Bye bye bye.